ಚಂದಾಗ ರುಬ್ಬಾಕ್ಬಿಟ್ರಂತೆ, ಆಚೆ ಕರ್ಕೊಂಡೋಗಿ ಚಂದಾಗ ರುಬ್ಬಾಕ್ಬಿಟ್ರಂತೆ ಪಾಪ.
ಜಲಾಶಯದಿಂದ ಇವತ್ತು ಮೂರು ನದಿಗಳಿಂದ ನಾವು ಕೂಡಿರ್ತಕ್ಕಂಥ ಕ್ಷೇತ್ರ ಬಹಳಷ್ಟು ಅನುಕೂಲ ಆಗ್ಬೇಕು, ಬಹಳಷ್ಟು ನಮ್ಗೆ
ದೌರ್ಜನ್ಯ ಇದು.
ಸಸ್ಪೆಂಡ್ ಮಾಡ್ತೀನಿ ಅಂತ ಹೇಳ್ಬಿಡಿ.
ನೋವಾಗ್ತದೆ.
ಹಾ ಸರ್, ಏನಾನ ನೀನ್ ಬಾಯ್ ಬಿಟ್ರೆ ಸಸ್ಪೆಂಡ್ ಮಾಡ್ತೀನಿ ಅಂತ ರುಬ್ಬಾಕ್ಬಿಟ್ಟವ್ರು ಪಾಪ ಪಾಪ ರುಬ್ಬಾಕ್ಬಿಟ್ಟವ್ರೆ.
ಇವತ್ತು ಬಹಳಷ್ಟು ಚರ್ಚೆಗಳಾಗಿದೆ. ಆದ್ರಿಂದ ನಮ್ಮ ಒಂದು ಕ್ಷೇತ್ರಕ್ಕೆ ಈ ಸಂದರ್ಭದಲ್ಲಿ ಸರ್ಕಾರ ಮುಖಾಂತರ ನಾವು ಮನವಿ ಮಾಡ್ತೀವಿ, ಹೆಚ್ಚಿನ ರೀತಿ ಹೆಚ್ಚಿನ ರೀತಿ ಅನುದಾನವನ್ನ ನಮ್ಮ ಹಿಂದುಳಿದ ತಾಲೂಕಿಗೆ ಕೊಡಬೇಕು.
ಓಡು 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 ಓಡು
ನಮ್ಗೆ ಏನು ರಸ್ತೆ ಸಂಪರ್ಕ ಇಲ್ಲ, ಓಡಾಡಕ್ಕೆ ಅದಕ್ಕೆ ವ್ಯವಸ್ಥೆಯನ್ನ ಸರ್ಕಾರ ಮುಂದೆ ಬಂದು ಮಾಡಬೇಕು.
ಓಡು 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 ಓಡು
ಬಹಳಷ್ಟು ಅತಿ ಹೆಚ್ಚು ಬಡವರು ಇರ್ತಕ್ಕಂಥ ತಾಲೂಕು ಸನ್ಮಾನ್ಯ ಅಧ್ಯಕ್ಷರೇ, ಆದ್ರಿಂದ ನಮ್ಗೆ ಓಡಾಡಕ್ಕೆ ಅನುಕೂಲ ಮಾಡ್ಕೊಡ್ಬೇಕು ಅಂತ ಸರ್ಕಾರಕ್ಕೆ ಮನವಿಯನ್ನ ಮಾಡಿ ನಮ್ಮ ಕ್ಷೇತ್ರಕ್ಕೆ ಹೆಚ್ಚಿನ ರೀತಿ ಅಭಿವೃದ್ಧಿನ ಪಡಿಸಿ ಯಾರ್ಯಾರು ಮುಳುಗಡೆದಂತ ಜನಗಳಿದ್ದಾರೆ ಅವ್ರನ್ನ ಶಿಫ್ಟಿಂಗ್ ಮಾಡಬೇಕು.
ಓಡು. ದೌರ್ಜನ್ಯ ದೌರ್ಜನ್ಯ ಕಾಂಗ್ರೆಸ್ ದೌರ್ಜನ್ಯ ದೌರ್ಜನ್ಯ ದೌರ್ಜನ್ಯ. ತುಳು
ಅವ್ರಿಗೆ ಬೇರೆ ಕಡೆಗೆ ಅವ್ರನ್ನ ಶಿಫ್ಟಿಂಗ್ ಮಾಡಿ ಅವ್ರಿಗೆ ಕಾಳಜಿ ಕೇಂದ್ರದಲ್ಲಿ ಇರಿಸ್ತಕ್ಕಂಥ ಕೆಲಸವನ್ನ ಮಾಡ್ಬೇಕು ಅಧ್ಯಕ್ಷರೇ.
ತುಳುನಲ್ಲೇ ಮಾತಾಡು, ತುಳು ತುಳುನಲ್ಲಿ.
ಆಯ್ತು.
ಈಗ ಆಲ್ರೆಡಿ ನಾಲ್ಕೈದು ಗ್ರಾಮಗಳು ಮುಳುಗಡೆ ಆಗಿದೆ ಸನ್ಮಾನ್ಯ ಅಧ್ಯಕ್ಷರೇ.
ಏ ಅವ್ರಿಗೆ ಸ್ಪೀಕರ್ ಕನ್ನಡ ಅರ್ಥ ಆಗಲ್ಲ, ತುಳುನಲ್ಲಿ ಹೇಳಿ.
ಆದ್ರಿಂದ ನಾವು ಸರ್ಕಾರಕ್ಕೆ ಮನವಿ ಮಾಡಿ ಇವತ್ತು ನಮ್ಮ ತಾಲೂಕಿಗೆ ಹೆಚ್ಚಿನ ರೀತಿ ಓಡಾಡ್ತಕ್ಕಂಥ ರಸ್ತೆಗಳು ಮತ್ತೆ ಮುಳುಗಡೆದಂತ ವಿಲೇಜ್ಗಳನ್ನ
ಹಾ ತುಳುನಲ್ಲಿ ಹೇಳಿ, ತುಳುನಲ್ಲಿ ಹೇಳ್ಬೇಕು ಸ್ಪೀಕರ್ಗೆ. ಹಾ ಹೇಳಿ ತುಳುನಲ್ಲಿ.
ನ್ಯಾಯ ಕೊರ್ಲೆ, ನ್ಯಾಯ ಕೊರ್ಲೆ,
ನಮ್ಮ ಗ್ರಾಮಗಳನ್ನ ಶಿಫ್ಟಿಂಗ್ ಮಾಡಬೇಕು. ಅದರಿಂದ ಈ ಸಂದರ್ಭದಲ್ಲಿ ತಮ್ಗೆ ಈಗ ಆಲ್ರೆಡಿ ಮನವಿ ಮಾಡ್ತೀವಿ.
ನ್ಯಾಯ ಕೊರ್ಲೆ, ನ್ಯಾಯ ಕೊರ್ಲೆ,
ಯಾಕಂದ್ರೆ ಕಬಿನಿ ಜಲಾಶಯ ಕಟ್ಟಂತ ಸಂದರ್ಭದಲ್ಲಿ ನಲವತ್ತೆಂಟು ಹಳ್ಳಿಗಳು ಮುಳುಗಡೆ ಆಗಿದೆ ಸನ್ಮಾನ್ಯ
ನ್ಯಾಯ ಕೊರ್ಲೆ, ನ್ಯಾಯ ಕೊರ್ಲೆ,
ಆಯ್ತು.
ಅಧ್ಯಕ್ಷರೇ.
ರಾಜೀನಾಮೆ ಕೊರ್ಲೆ, ರಾಜೀನಾಮೆ ಕೊರ್ಲೆ.
ಆದ್ರಿಂದ ನಮ್ಗೆ ಓಡಾಡಕ್ಕೆ ಅಲ್ಲಿ ಸಂಪರ್ಕ ರಸ್ತೆಗಳು ಇರ್ಬೋದು, ಕುಡಿಯೋ ವ್ಯವಸ್ಥೆ ಇರ್ಬೋದು, ಇದು ಮಾಡ್ಕೊಡ್ಬೇಕು.
ಆಯ್ತು.
ಜೊತೆಗೆ ಹೆಚ್ಚಿನ ರೀತಿ ನಿಮ್ಮ ಮುಖಾಂತರ ನಮ್ಮ ಸರ್ಕಾರಕ್ಕೆ ನಾನು ಮನವಿ ಮಾಡೋದಿಷ್ಟೇನೆ, ಯಾರ್ಯಾರು ನಿರಾಶ್ರಿತರಿದ್ದಾರೆ ಅವ್ರ ನಿರಾಶ್ರಿತರು ಇರ್ತಕ್ಕಂಥವ್ರಿಗೆ ಆ ಪ್ರದೇಶವನ್ನ ಬೇರೆ ಕಡೆ ಶಿಫ್ಟ್ ಮಾಡಿದ್ರೆ ಇದು ವರ್ಷ ವರ್ಷನೂ ಕೂಡ ನಮ್ಗೆ ಇದೇ ಪ್ರಾಬ್ಲಮ್ ಆಗ್ತೈತೆ ಅಧ್ಯಕ್ಷರೇ.
ಆಯ್ತು ಬೈ.
ಅದರಿಂದ ತಮ್ಗೆ ಕೈ ಮುಗ್ದು ಮನವಿ ಮಾಡಿ ನನ್ಗೆ ಮಾತನಾಡಲು ಅವಕಾಶವನ್ನ ತಾವು ಕಲ್ಪಿಸ್ಕೊಟ್ಟಿದ್ದೀರಿ.
ಅಪ್ಪಾಜಿ ನಾಡಗೌಡ್ರು ನೆಕ್ಸ್ಟ್ ದೇಶಪಾಂಡೆಜಿ.
ತಮ್ಗೆ ಧನ್ಯವಾದಗಳನ್ನ ಹೇಳ್ತೀನಿ ಅಧ್ಯಕ್ಷರೇ.
ಈಗ ಅರ್ಥ ಆಗಿದೆ ಸ್ಪೀಕರ್ಗೆ, ಈಗ ಅರ್ಥ ಆಗಿದೆ.
ಅಧ್ಯಕ್ಷರೇ,
ಇಷ್ಟೊತ್ತು ಅವ್ರಿಗೆ ಅರ್ಥ ಆಗಿರಲಿಲ್ಲ, ಈಗ ಪಕ್ಕ ಅರ್ಥ ಆಗಿದೆ ನೋಡಿ.
ನಾ
ಅವರು ಜಡ್ಜ್ಮೆಂಟ್ ಕೊಡ್ತಾರೆ ಈಗ, ದಲಿತರಿಗಾಗಿ ಅನ್ಯಾಯ ಮೋಸ, ನಾನು ಇರಲ್ಲ, ಈ ಸದನ ಸರಿ ಇಲ್ಲ.
ನಗ್ತಾ ಇದ್ದಾರೆ, ನಗ್ತಾ ಇದ್ದಾರೆ. ಶಿವಲಿಂಗ ಕೂತ್ಕೊಳ್ಳಿ, ನೀವು ನೀವು ಕೂತ್ಕೊಳ್ಳಿ ಇವ್ರೆ, ಇವ್ರು ಮಾತಾಡ್ಬೇಕಲ್ಲ, ನೀವು ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ ಇವ್ರೆ, ಯಾಕೆ ನೀವು ಮಾತಾಡ್ತೀರಿ?
He is back, he is back, he is back, he is back.
ಸನ್ಮಾನ್ಯ ಅಧ್ಯಕ್ಷರೇ, ನಿಯಮಗಳನ್ನ ರಚನೆ ನಮ್ಮಷ್ಟಕ್ಕೆ ನಾವೇ ಮಾಡ್ಕೊಂಡಿದ್ದೇವೆ. ತಮಗೆ ಯಥೇಚ್ಛವಾಗಿರ್ತಕ್ಕಂಥ ಅಧಿಕಾರ ಇದೆ.
ಯಾರು ಬೇಡ.
ತ್ರೀ ಫಾರ್ಟಿ ಸೆವೆನ್ ಮತ್ತು ತ್ರೀ ಫಾರ್ಟಿ ಏಟ್ ನಲ್ಲಿ ಈ ರೀತಿಯಾಗಿ ಈ ಸದನವನ್ನ ನಡಿಲಿಕ್ಕೆ ಬಿಡ್ತಾ ಇಲ್ಲ. ಗಲಾಟೆಯಿಂದ ಎಲ್ಲರಿಗೂ ತೊಂದರೆ ಆಗ್ತಾ ಇದೆ.